Audio Jungle.
Shri Ganapati ಸೇವಾ ಸಂಸ್ಥೆಯಿಂದ ನಡೆದ ಶ್ರೀ ಗಣೇಶ ವಿಸರ್ಜನಾ ಮಹೋತ್ಸವದ ಅಂಗವಾಗಿ ಮಂಗಳವಾರದಂದು ನಗರದ ಸಿಟಿ ಬಸ್ ನಿಲ್ದಾಣದ ಬಳಿ ಇರುವ ಪೆಂಡಲ್ ಗಣಪತಿ ಆವರಣದಲ್ಲಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದು ಸುಮಾರು ಹತ್ತು ಸಾವಿರ ಜನರು ಪ್ರಸಾದ ಸ್ವೀಕರಿಸಿದರು. ಇದೇ ವೇಳೆ ಶ್ರೀ ಗಣಪತಿ ಸೇವಾ ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಎಚ್ ನಾಗರಾಜ್ ಮಾತನಾಡಿ, ಸೆಪ್ಟೆಂಬರ್ ಏಳರಂದು ಎಪ್ಪತ್ತನೇ ವರ್ಷದ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಸೆಪ್ಟೆಂಬರ್ ಇಪ್ಪತ್ತೆಂಟರವರೆಗೆ ವಿಜೃಂಭಣೆಯಿಂದ ನಡೆದು ಪ್ರತಿನಿತ್ಯ ಪೂಜಾ ವಿಧಾನಗಳು, ಮಧ್ಯಾಹ್ನ ಸಾರ್ವಜನಿಕರಿಗೆ ಪ್ರಸಾದ, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಯಶಸ್ವಿಯಾಗಿ ನೆರವೇರಿದೆ. ಸೆಪ್ಟೆಂಬರ್ ಇಪ್ಪತ್ತೆಂಟರ ಶನಿವಾರದಂದು ನಡೆದಂಥ ಶ್ರೀ ಗಣಪತಿ ವಿಸರ್ಜನಾ ಮಹೋತ್ಸವವು ಅದ್ದೂರಿಯಾಗಿ ಮೈಸೂರಿನ ದಸರಾ ಮಾದರಿಯಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಕಲಾ ತಂಡದೊಂದಿಗೆ ನಗರದ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕಲಾ ಪ್ರದರ್ಶನ ನೀಡಿದೆ ಎಂದರು. ಅಂದು ರಾತ್ರಿ ದೇವಿಗೆರೆಯಲ್ಲಿ ತೆಪ್ಪೋತ್ಸವದಲ್ಲಿ ಶ್ರೀ ಗಣೇಶನನ್ನು ವಿಸರ್ಜನೆ ಮಾಡಲಾಯಿತು. ಸಾವಿರಾರು ಜನರು ಈ ಮೆರವಣಿಗೆಯಲ್ಲಿ ಭಕ್ತಿಪೂರ್ಣವಾಗಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ಮಂಗಳವಾರದ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು ಭಾಗವಹಿಸಿ ಪ್ರಸಾದ ಸ್ವೀಕರಿಸಿದ್ದಾರೆ ಎಂದು ಹೇಳಿದರು.
ಇವರ ಕಾರ್ಯಕ್ರಮಗಳಿಗೆ ನಮ್ಮ ಹಿರಿಯರು ಏನು ಮಾರ್ಗದರ್ಶನವನ್ನು ಹಾಕಿಕೊಟ್ಟಿದ್ದಾರೆ, ಹಿಂದೆ ನಡೆಸಿದಂಥ ಗಣಪತಿ ಸೇವಾ ಸಮಿತಿಯ ಎಲ್ಲ ಅಧ್ಯಕ್ಷ ಪದಾಧಿಕಾರಿಗಳು ಕೂಡ ಅವರ ಈ ಇವತ್ತಿನ ನಾವು ನೆನೆಸ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ನಾವು ಕೂಡ ಮುಂದುವರಿತೀವಿ. ಒಳ್ಳೊಳ್ಳೆ ಸಮಾಜ ಸೇವಾ ಕಾರ್ಯಗಳನ್ನು ಮಾಡ್ತೀವಿ. ಹಾಗೆ ಈ ಒಂದು ಗಣಪತಿ ಉತ್ಸವವನ್ನು ಕೂಡ ಯಾವುದೇ ಅಡೆತಡೆ ಇಲ್ದಲೇ ಕೂಡ ನಾವು ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸ ಮತ್ತು ದೃಢ ನಂಬಿಕೆಯಿಂದ ನಾವು ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಭಗವಂತ ಗಣಬ್ರಹ್ಮ ಗಣೇಶ ಎಲ್ಲರಿಗೂ ಕೂಡ, ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ, ಪ್ರತಿಯೊಂದು ವ್ಯಕ್ತಿಗಳು ಕೂಡ ಎಲ್ಲರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಸುಖ ಶಾಂತಿ ಎಲ್ಲರಿಗೂ ಕೂಡ ನೆಮ್ಮದಿ ಅಂತೇಳಿ ನಾನು ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಕೋರಿಸಿ, ಇಷ್ಟು ಕಾರ್ಯಕರ್ತರು ಇಷ್ಟೊಂದು ಲಕ್ಷಾಂತರ ಮಂದಿ ಏನು ಇಪ್ಪತ್ತೆರಡು ಸಾವಿರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು, ಇವತ್ತೇನು ಎಂಟು ಸಾವಿರ ಮಂದಿ ಅನ್ನ ಸಂತರ್ಪಣೆ ಕಾರ್ಯಗೊಳಿಸಿದ್ರು, ಅವರಿಗೆಲ್ಲ ಮತ್ತೊಮ್ಮೆ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೀನಿ.
ಬನ್ನಿ.
ನಮಸ್ಕಾರ.
ಈ ಸಂದರ್ಭದಲ್ಲಿ ಶ್ರೀ ಗಣಪತಿ ಸೇವಾ ಸಂಸ್ಥೆಯ ಕಾರ್ಯದರ್ಶಿ ಚನ್ನವೀರಪ್ಪ ಮಾತನಾಡಿ, ಗಣಪತಿ ಉತ್ಸವ ಇಂದಿನಿಂದ ನಡೆದುಕೊಂಡು ಬಂದಿದ್ದು, ಮೈಸೂರು ದಸರಾ ರೂಪದಲ್ಲಿ ಗಣಪತಿ ಉತ್ಸವ ನಡೆಸಲು ಈಗಾಗಲೇ ತೀರ್ಮಾನ ತೆಗೆದುಕೊಂಡಂತೆ ನಡೆಸಲಾಗಿದೆ. ನಾನು ಐದು ವರ್ಷದ ಹುಡುಗನಿದ್ದಾಗಿನಿಂದಲೇ ಬ್ಯಾಂಕಿನ ಮುಂದೆ ಈ ಗಣೇಶ ಉತ್ಸವ ನಡೆಯುತ್ತಿತ್ತು. ಸುಮಾರು ತೊಂಬತ್ತು ವರ್ಷಗಳೇ ಆಗಿರಬಹುದು. ಈಗಿನ ಪೀಳಿಗೆಗೆ ಪೂರ್ಣ ಗೊತ್ತಿರುವುದಿಲ್ಲ. ಇಲ್ಲಿಯವರೆಗೂ ಗಣಪತಿ ಉತ್ಸವವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರಲಾಗುತ್ತಿದೆ. ಇನ್ನು ಪಾರದರ್ಶಕವಾಗಿ ಲೆಕ್ಕಾಚಾರವನ್ನು ಕೊಡಲಾಗುತ್ತಿದೆ. ಸಾರ್ವಜನಿಕರ ವದಂತಿಯಲ್ಲೇ ಈ ಉತ್ಸವ ನಡೆಸಲಾಗುತ್ತಿದ್ದು, ವಿವಿಧ ಸ್ಪರ್ಧೆಗಳನ್ನು ನಡೆಸಲಾಗುವುದು. ಈ ಉತ್ಸವದಲ್ಲಿ ಯಾವುದೇ ಜನಾಂಗ ಎಂದು ಹೇಳಬರುವುದಿಲ್ಲ. ಮುಸ್ಲಿಂ ಸೇರಿ ಸಹಕಾರ ಕೊಡುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು.
ಈಗ ಈಗಾಗಲೇ ನನಗೆ ಆಶ್ಚರ್ಯ ಆಯಿತು, ಎಂಟು ಸಾವಿರ ಜಿಲೇಬಿಯನ್ನ ಸ್ನೇಹಿತರು ನಮ್ಮ ಕಮಲ್ ಕುಮಾರು, ಗಿರೀಶು ಹಾಗೂ ಚೀಫ್ ಆಫೀಸರು ಆಗಿದ್ದಂಥ ವಾಸು ಅವರ ಸ್ನೇಹಿತರುಗಳೆಲ್ಲ ಸೇರಿ ಎಂಟು ಸಾವಿರ ಈಗಾಗಲೇ ಜಿಲೇಬಿನ ಒಳಗಡೆ ಮಾಡ್ತಾ ಇದ್ದಾರೆ. ಎಲ್ಲರೂ ಊಟ ಮಾಡಿ ಬಹಳ ಖುಷಿಯಿಂದ ಮೆಚ್ಚುಗೆಯ ಮಾತನ್ನು ಆಡಿ ಹೋಯ್ತಾ ಇದ್ದಾರೆ. ಇವತ್ತು ನಾವಾಗಿ ಏನು ಅವರು ಕೇಳಿಲ್ಲ, ಅವರೇ ವಾಲಂಟ್ರಿ ಆಗಿ ಬಂದು ಇವತ್ತು ಅಂಥ ಪದಾರ್ಥಗಳನ್ನು ಮಾಡಿಸಿದ್ದಾರೆ. ಎಲ್ಲ ರೀತಿಯಲ್ಲಿ ಯಾವುದು ಕಳಂಕ ಬಾರದ ರೀತಿಯಲ್ಲಿ ಗಣಪತಿ ಮೆರವಣಿಗೆ ಈ ಬಾರಿ ಯಶಸ್ವಿ ಕಂಡಂತೆ ಅಂದರೆ ತಪ್ಪಾಗಲಾರದು. ದೇವರ ದಯದಿಂದ ಮುಂದೇನೂ ಇದೇ ರೀತಿಯ ಹಾಸನಾಂಬೆಯ ತಾಯಿ ಮತ್ತು ವಿಘ್ನೇಶ್ವರ ಸಹಕಾರ ಕೊಳ್ಳೆಯಿಂದ ಹಾರೈಸಿ ನಮ್ಮ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಇದೇ ವೇಳೆ ಧರ್ಮದರ್ಶಿಗಳಾದ ಲಾಲಟ್ ಮೂರ್ತಿ, ನಗರಸಭೆ ಅಧ್ಯಕ್ಷ M Chandregowda, Bhudesh, H D Shekhar, H S Ananthanarayan, N S Shankarrao, K P S Pramod, H M Suresh Kumar, M K Kamal Kumar, H D Deepak, Leelakumar ಹಾಗೂ Girigowda, C Chandraiah, H P Kiran, P R Nagendra, A P M C ಮಾಜಿ ನಿರ್ದೇಶಕ ಗೌಡಗೆರೆ ಪ್ರಕಾಶ್ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.